ವೇದಿಕೆಯ ಮೇಲೆ ಇರುವಂತಹ ಎಲ್ಲ ಗಣ್ಯರೇ, ಮುಖ್ಯವಾಗಿ ಅಧ್ಯಕ್ಷತೆ ವಹಿಸಿರುವಂಥ ಪ್ರೊಫೆಸರ್ ನಿರಂಜನ ಅವರೇ, ಜೊತೆಗೆ ಸನ್ಮಾನಿತರಾದಂಥ ಪ್ರಶಸ್ತಿ ಸ್ವೀಕಾರ ಮಾಡಿದಂಥ ಅಕ್ಕೈ ಪದ್ಮಶಾಲಿ ಅವರೇ, ಇನ್ನೊಬ್ಬರು ಬರಬೇಕಿತ್ತು, ಬಹಳ ಹೆಮ್ಮೆ ಅನಿಸ್ತಿತ್ತು ನಮ್ಮ ನೆಲದ ಮೂವರು ಈ ಹೆಣ್ಣು ಮಕ್ಕಳ ಚೈತನ್ಯದ ಜೊತೆಗೆ ಒಂದೆರಡು ಗಳಿಗೆಗಳನ್ನು ಹಂಚಿಕೊಳ್ಳುವಂಥ ಒಂದು ಚಾರಿತ್ರಿಕ ಸಂದರ್ಭ ಒದಗಿ ಬರ್ತಾ ಇತ್ತು ಅವರಿದ್ದಿದ್ರೆ. ಎರಡು ಕಾರಣಕ್ಕಾಗಿ, ಯಾಕೆಂದರೆ ರತ್ನಮ್ಮ ಅವರು ಕೋಟಿಗಾನಹಳ್ಳಿಯ ಪಕ್ಕದ ಅಬ್ಬಣಿಯವರು, ನೆರೆಹೂರಿನವರು ಅವರು. ಆ ಕಾರಣ ಒಂದು ವಿಶೇಷ ಮಮತೆ ಇರುತ್ತೆ ಎಲ್ರಿಗೂ. ಇನ್ನು ಬಹಳ ಹೆಮ್ಮೆ ಏನು ಅಂತಂದ್ರೆ, ಅಕ್ಕೈ ಆದಿಮದ ಸುಮಾರು ತುಂಬ ವರ್ಷಗಳಾಯಿತು ಬಿಲ್ಗೇಟ್ಸ್ ಒಂದು ವರ್ಕ್ಶಾಪ್ ಮಾಡಿದ್ರು ಇಪ್ಪತ್ತೈದು ವರ್ಷಗಳ ಹಿಂದೆ ಆದಿಮಕ್ಕೆ ಕಾಲಿಟ್ಟಿದ್ರು ಅವರು. ಸುಮಾರು ಒಂದು ವಾರ ಕಾಲ ನಾವು ಒಟ್ಟಿಗೆ ಹಲವು ಚರ್ಚೆಗಳನ್ನು ಮಾಡ್ತಾ ಇದ್ವಿ. ಬಹಳ ಅದ್ಭುತವಾದಂಥ ಶಿಬಿರ ಆಗಿತ್ತು. ಆ ಶಿಬಿರದಲ್ಲಿ ಏನು ಎಲ್ ಜಿ ಬಿ ಟಿ ಅಂತ ಇವತ್ತು ಅತ್ಯಂತ ಸೂಕ್ಷ್ಮ ಮನುಕುಲದ ತಿಳುವಳಿಕೆ ಅನ್ನುವಂಥ ಒಂದು ರಿಯಲೈಸೇಷನ್ ನಾವು ಬಂದಿದ್ದೀವಿ. ಆಗ ಆ ಥರದ್ದಿರಲಿಲ್ಲ ಇಪ್ಪತ್ತೈದು ವರ್ಷಗಳ ಹಿಂದೆ. ತೀರಾ ಕೀಳಾಗಿ ಕಾಣುವಂಥ ವಿಲಕ್ಷಣ ಜೀವಿಗಳು ಅಂತ ನೋಡುವಂಥ ವಾತಾವರಣ ಇತ್ತು. ಅಕ್ಕೈ ಅವಾಗಲ್ಲಿ ಬಂದಿದ್ರು. ಆ ಆದಿಮದ ನೆಲ ಇದೆಯಲ್ಲ, ಅದು ಅದು ಎಷ್ಟು ಶಕ್ತಿ ತುಂಬುತ್ತೆ ಅಂತಂದ್ರೆ, ಆ ನಂತರ ಅವರು ಇವತ್ತು ತಲುಪಿರುವ ವಿಸ್ತಾರ ಇದೆಯಲ್ಲ, ಅದರ ಶಕ್ತಿ ತುಂಬಿಕೊಂಡಂತ ನೆಲೆ ಅದು, ಜಾಗ ಅದು ಅಂತ ಹೇಳಕ್ ನಾನು ಇಷ್ಟಪಡ್ತೇನೆ. Adima is not a simple thing. Adima ಒಂದು ಪದನೂ ಅಲ್ಲ, ಅದೊಂದು ಸ್ಪೇಸ್ ಅದು. ಅದರ ಏನು ಅದರ ಮ್ಯಾಗ್ ಏನು ಅದು ಅನ್ಎಕ್ಸ್ಪ್ಲೈನಬಲ್ ಅಂತ ನಾನು ಅಷ್ಟು ಮಾತ್ರ ಹೇಳಬಲ್ಲೆ ಅಷ್ಟೇ. ಅದನ್ನು ನಾನು ವರ್ಣಿಸಲಾರೆ. ಆ ನೆಲದ ಅದು ಕೊಡುವ ಬಲವನ್ನ, ಅದು ಕೊಡುವ ಶಕ್ತಿಯನ್ನ, ಚೈತನ್ಯವನ್ನ ನಾನು ಹೇಳಕ್ಕಾಗಲ್ಲ ಅಷ್ಟೇ ಪದಗಳಲ್ಲಿ. ಅದಕ್ಕೊಂದು ಉದಾಹರಣೆಯಾಗಿ ಅಕ್ಕೈ ಅಂದು ಇದ್ದ ಅಕ್ಕೈ ಇವತ್ತು ತಲುಪಿರುವ ವಿಸ್ತಾರವನ್ನು ನಾನು ಅತ್ಯಂತ ಹೆಮ್ಮೆಯ ಕ್ಷಣ ನನಗೆ ಅಕ್ಕೈ ಜೊತೆ ಈ ಗಳಿಗೆಗಳನ್ನ ಹಂಚಿಕೊಂಡಿದ್ದು. ಆ ವಿಸ್ತಾರನ ಅದನ್ನೇ ಸ್ಟ್ರೆಚ್ ಅಂತ ಕರೀತಾರೆ, ಹಿಸ್ಟಾರಿಕಲ್ ಸ್ಟ್ರೆಚ್ ಅಂತ ಕರೀತಾರೆ. ಸ್ಟ್ರೆಚ್, ಹಕ್ಕಿ ತನ್ನ ರೆಕ್ಕೆಗಳನ್ನ ಆದಷ್ಟು ವಿಸ್ತಾರವಾಗಿ ಚಾಚಬಲ್ಲಂತ ಚಾರಿತ್ರಿಕ ಪ್ರಯತ್ನಗಳನ್ನು ನಾವು ಸ್ಟ್ರೆಚ್ ಅಂತ ಕರಿತೀವಿ, ಹಿಸ್ಟಾರಿಕಲ್ ಸ್ಟ್ರೆಚ್ ಅಂತ ಕರಿತೀವಿ. ಆ ಸ್ಟ್ರೆಚ್ಗಳ ಅದು ಮ್ಯಾಜಿಕ್ ಅಂತ ಹೇಳೋದು ನಾನು.
ಹೇಳ್ಬೇಕು ಅಂತಂದ್ರೆ ಎಲ್ಲರೂ ಹೇಳ್ತಾರೆ ಗಂಡು ಹೆಣ್ಣಾದರೂ ಅಥವಾ ಹೆಣ್ಣು ಗಂಡಾದರೂ ಈ ಥರ ಮಾತುಗಳನ್ನು ಹೇಳ್ತಾರೆ. ನನ್ನ ಬದುಕಿನಲ್ಲಿ ನಾನು ಅಂತ ಇಬ್ಬರು ವ್ಯಕ್ತಿಗಳ ಜೊತೆಗೆ ನಾನು ಬಹಳ ಆತ್ಮೀಯವಾದಂಥ ಗಳಿಗೆಗಳನ್ನ ಕಳೆದಿದ್ದೀನಿ. ಅವ್ರ ಜೊತೆ ನಾನು ಪದ್ಯಗಳನ್ನು ಬರೆಯೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಅದು ಒಂದು ರೂಮಿ ಹರೀಶ್, ಇನ್ನೊಂದು ಅಕ್ಕೈ. ಇಬ್ಬರು ನನ್ನ ಜೀವನದಲ್ಲಿ ನಾನು ಬಹಳ ಆತ್ಮೀಯವಾದ ಸಂಬಂಧಗಳು. ರೂಮಿ ಸುಮತಿ ಆಗಿದ್ಲು, ತುಂಬ ಒಳ್ಳೆ ಗಾಯಕಿ. ಅವರು ಜಾರ್ಬಂಡೆ ಅಂತ ಒಂದು ಹಾಡಿನ ಸಂಸ್ಥೆ ಮಾಡ್ತಾಯಿದ್ರು ಸರಸ್ವತಿ ಮತ್ತು ಅವರೆಲ್ಲ ಸೇರಿ. ಆಗ ನನ್ನನ್ನು ಹಾಡು ಬರೆಯೋದಕ್ಕೆ ಅಂತ ಕರೆದಿದ್ರು. ಹೋದೆ, ಒಂದು ಹಾಡನ್ನು ಕೂಡ ನಾನು ಬರ್ಕೊಟ್ಟೆ, ನನ್ನ ಹಾಡುಗಳನ್ನ ಹಾಡ್ತಾ ಇದ್ಲು. ಆ ನಂತರ ಈಗ ಎಷ್ಟು ದೊಡ್ಡ ಸಂಗೀತಗಾರ್ತಿಯಾಗಿದ್ದಾಳೆ ಅಂತಂದರೆ ರೂಮಿ ಹರೀಶ್ ಕವಿಯಾಗಿದ್ದಾಳೆ, ಬರಹಗಾರ್ತಿಯಾಗಿದ್ದಾಳೆ, ಆಗಿದ್ದಾನೆ. ಸುಮತಿಯಾಗಿದ್ದವಳು ರೂಮಿ ಹರೀಶ್ ಆದಾಗ ಈ ಪರಿವರ್ತನೆ ಬಂದಿದೆ. ಇನ್ನೊಂದು ಬಹಳ ಅಪರೂಪದ ಸಂಗತಿ ಏನು ಅಂತಂದರೆ, ನಮ್ಮ ರಾಜೀವ್ ತಾರಾನಾಥರ ಕೊನೆಯ ವಿದ್ಯಾರ್ಥಿನಿಯಾಗಿ ಬಹಳ ಶ್ರದ್ಧೆಯಿಂದ ಕಲ್ತಿದ್ದಾಳೆ. ಒಂದು, ಇನ್ನೊಂದು ಅಕ್ಕೈ. ನಾನು ಈ ಥರ ಹೆಣ್ಣು ಗಂಡಾಗೋದು ಅಥವಾ ಗಂಡು ಹೆಣ್ಣಾಗೋದು ಅನ್ನುವಂಥ ಟರ್ಮಿನಾಲಜಿಗಳನ್ನು ನಾನು ನೋಡಲ್ಲ, ನಾನು ನನ್ನ ಕಣ್ಣಿಗೆ ಅದು ಸಿಗೋದಿಲ್ಲ. ಅದರ ಬದಲಿ ಅಕ್ಕೈ ಒಂದು ಹಕ್ಕಿಯಾಗಿದ್ದಾಳೆ. ಅಕ್ಕೈ ಆಗಿದ್ದವನು ಅಕ್ಕೈ ಪದ್ಮಶಾಲಿಯಾಗಿ ಒಂದು ಹಕ್ಕಿಯಾಗಿದ್ದಾಳೆ. ಆ ವಿಸ್ತಾರ ಸಿಕ್ಕಿದೆ, ಆ ಸ್ಟೆಪ್ ಸಿಕ್ಕಿದೆ. ಆಕೆ ತಲುಪಿರುವಂಥ ವಿಸ್ತಾರನ ಕೇಳ್ತಾ ಇದ್ರೆ ಎಷ್ಟು ಆನಂದ ಆಗ್ತಾ ಇತ್ತು ಅಂತಂದ್ರೆ, ಇದು ನಮ್ಮ ಹೆಣ್ಣು ಮಕ್ಕಳು ತಲುಪಬೇಕಾದಂಥ ವಿಸ್ತಾರಕ್ಕೊಂದು ಮಾದರಿ ಅಂತ ನಾನು ಭಾವಿಸ್ತೀನಿ. ಬಹುಶಃ ನಾನು ಎಲ್ಲ ಸಂದರ್ಭಗಳಲ್ಲೂ ಇತ್ತೀಚಿನ ದಿನಗಳಲ್ಲಿ ಬಹಳ ಬೇರೆ ಬೇರೆ ಸಮಾರಂಭಗಳಿಗೆ ಹೋದಾಗ ಕಣ್ಣಿಗೆ ಆನಂದ ಆಗೋದೇನು ಅಂತಂದ್ರೆ, ಒಂದು ಸಭೆಯನ್ನು ನೋಡಿದಾಗ ಆ ಸಭೆಯಲ್ಲಿ ವಿದ್ಯಾರ್ಥಿನಿಯರ ಸಂಖ್ಯೆ ಗಣನೀಯವಾಗಿ ಜಾಸ್ತಿ ಇದೆ ನಮಗೆ. ಇದು ಬಾಬಾ ಸಾಹೇಬರು ಕನಸಿದ್ದಂಥ, ಅವರು ಹೆಣ್ಣನ್ನು ಅರ್ಥ ಮಾಡ್ಕೊಂಡಿದ್ದಂಥ, ಅವರು ಸದಾ ಬಯಸ್ತಾ ಇದ್ದಂಥ ಒಂದು ಕನಸಾಗಿತ್ತು, ಅವರ ಹಂಬಲ ಆಗಿತ್ತು. ಆ ಹಂಬಲ ಈಡೇರೋದಕ್ಕೆ ನಮಗೆ ಇಷ್ಟು ವರ್ಷಗಳ ಕಾಲ ಬೇಕಾಯಿತು ಅಂತನ್ನೋದು. ಇಷ್ಟು ಹೇಳ್ತಾ ನಾನು ನಿಜಕ್ಕೂ ಕೂಡ ಗೊತ್ತಿಲ್ಲ, ಇಲ್ಲಿ ನಾನು ಇನ್ನೊಂದು ಪ್ರಸ್ತಾಪ ಮಾಡಲೇಬೇಕು ಅನ್ಸುತ್ತೆ. ನಮ್ಮ ಗುಂಡಪ್ಪ ಅವರಿದ್ದಾರೆ ಇಲ್ಲಿ. ಆದಿಮದ ನೆಲದಲ್ಲಿ ಒಂದು ಪ್ರಯೋಗ ಮಾಡ್ತಿದ್ದೆ ನಾನು. ಶಿಕ್ಷಣದ ಪ್ರಾಥಮಿಕ ಶಿಕ್ಷಣವನ್ನು ರೂಪಿಸಬೇಕಾದ್ರೆ ಹಾಂ ಹೌದು, ಏನು ಹುಡುಕಾಟ ಬೇಕು ಅಂತ ಒಂದು ಹುಡುಕಾಟ ನಡೆಸ್ತಿದ್ದೆ. ಆಗ ನನ್ನ ಸಹಾಯಕ್ಕೆ ಬಂದವರು, ನೆರವಿಗೆ ಬಂದವರು ನಮ್ಮ ಎಮ್ ಎಸ್ ಡಬ್ಲ್ಯೂ ಸ್ನಾತಕ ಸ್ನಾತಕೋತ್ತರ ವಿದ್ಯಾರ್ಥಿಗಳು ಗುಂಡಪ್ಪನವ್ರ ಜೊತೆ ಮತ್ತು ಮುರಳಿ ಜೊತೆ.
ಅವರು ನಮ್ಮ ಯಥಾ ಪ್ರಕಾರ ನಮ್ಮ ಕೋಲಾರದ ಕೊಂಕು ಥರನೇ ಇರ್ತಾರೆ ವಿದ್ಯಾರ್ಥಿಗಳು. ಮಾತಾಡೋದ್ರಲ್ಲೇ ಗೊತ್ತಾಗೋಗುತ್ತೆ ಇವರು ಕೊಂಕು ಅಂತ. ಅಂಕು ಹಂಗೆ ಮಾತಾಡ್ತಾರೆ, ತೆಲುಗು ಕನ್ನಡ ಮಾತಾಡ್ಕೊಂಡು ಮಾತಾಡ್ಕೊಂಡು ಮಾತಾಡ್ತಾ ಇದ್ರು. ನಾನು ಐದು ಭಾಗಗಳಾಗಿ ಅವರನ್ನು ವಿಂಗಡಿಸಿ ನಿಮ್ಮ ನಿಮ್ಮ ತಂಡಕ್ಕೊಂದು ಹೆಸರು ಕೊಟ್ಕೊಳ್ಳಿ ಅಂತ. ಅವರು ಪ್ರಜ್ಞಾ, ರಚನಾ ಈ ಥರ ಏನೇನೋ ಹೆಸರುಗಳನ್ನ ಕೊಟ್ಕೊಂಡಿದ್ರು. ಅಲ್ರಿ, ನಮ್ಮ ನೆಲದೇನಾದರೂ ಒಂದು ನುಡಿಕಟ್ಟಿರಲಿ, ಇವೆಲ್ಲ ಮಾಮೂಲಿ ಯೂಸ್ಡು ಕ್ಲೀಶೆ ಆಗ್ಬಿಟ್ಟಿದೆ. ರಚನಾ, ಪ್ರಜ್ಞಾ ಇವೆಲ್ಲ ಎಷ್ಟಾಗ್ಬಿಟ್ಟಿದೆ ಅಂತಂದ್ರೆ ಅದಕ್ಕೇನು ಅದಕ್ಕೆ ಏನು ನೀವು ಅದನ್ನ ನೀವು ಫೀಲ್ ಮಾಡೋಕ್ಕೆ ಆಗಲ್ಲ ಅದನ್ನ. ಅದರಿಂದಾಗಿ ಯಾವ್ದಾದ್ರು ನಮ್ಮ ನೆಲದ ನುಡಿಕಟ್ಟುಗಳನ್ನು ಇಟ್ಕೊಳ್ರಿ ಅಂತ. ಅಟ್ಲಂಟೆ ಏನ್ ಸಾ ಅಂತಾರೆ ಅವರು. ಸರಿ, ಕೊನೆಗೆ ರೀ ಒಂದು ಕೆಲಸ ಮಾಡ್ರಪ್ಪ, ಬುಡ್ಡಿ ದೀಪ ಅಂತ ಇಟ್ಕೊಳ್ರಿ ಅಂತ ಒಂದು ತಂಡಕ್ಕೆ ಹೇಳಿದೆ. ಬುಡ್ಡಿ ದೀಪ ಒಂದು ತಂಡಕ್ಕಾಯ್ತು. ಇನ್ನೊಂದು ತಂಡಕ್ಕೆ ಏನು ಹೇಳ್ಬೇಕು, ಒಂಟಿ ಕೂರಿಗೆ ಅಂತ ಇಟ್ಕೊಳ್ಳಿ ಅಂತಂದ್ರೆ. ಇನ್ನೊಂದು ತಂಡಕ್ಕೆ ಹೇಳಿದ್ರೆ ಗೊಂಗಡಿ ಅಂತ ಇಟ್ಕೊಳ್ಳಿ ಅಂತಂದ್ರೆ. ಆಮೇಲೆ ಇಟ್ಕೋಲು, ಮೆಟ್ಕೋಲು ಇಟ್ಕೊಳ್ಳಿ ಅಂತ, ಮೆಟ್ಕೋಲು. ಮೂರು ತಂಡಗಳಿಗೆ ಹೆಸರು ಕೊಟ್ವಿ. ನಮ್ಮ ಇಡೀ ಅಧ್ಯಯನದ ದಿಕ್ಕೇನೆ ಬದಲಾಗೋಯ್ತು ಆ ಮೆಟಫರ್ಗಳಿಂದ. ನಾನು ಅದಕ್ಕೆ ಇನ್ನೊಂದು ಹೇಳಿದೆ ಅವ್ರಿಗೆ, ನೀವು ದಯಮಾಡಿ ಹಳ್ಳಿಗೆ ಹೋದಾಗ ಕಲಿಬೇಕು ಅಂತ ನಿಮ್ಗೆ ಆಸೆ ಇತ್ತು ಅಂತಂದ್ರೆ, ಈಗ ಸರ್ ಶಂಕರನಾರಾಯಣ್ ಸರ್ ಹೇಳ್ತಾ ಒಂದು ಮಾತನ್ನು ಹೇಳಿದ್ರು ಅವರು, ಈಗ ತುಂಬಾ ಶಿಕ್ಷಕ ಆಗಿರೋದು ತುಂಬಾ ಕಷ್ಟ ಅಂದಾಗ, ಐಡಿಯಲ್ ಅಂತಂದಾಗ ಒಳ್ಳೆ ಸ್ಟೂಡೆಂಟ್ ಆಗ್ಬೋದು, ಯಾರು ಬೇಕಾದ್ರೂ ಒಳ್ಳೆ ಸ್ಟೂಡೆಂಟ್ ಆಗ್ಬೋದು. ಸೊ ಯಾವಾಗಲೂ ಕೂಡ ಬಿ ಆಲ್ವೇಸ್ ಎ ಸ್ಟೂಡೆಂಟ್, ಆ ಥರ ಕಲಿಬೇಕು ನೀವು. ಹೋದಾಗ ನೀವು ನೀವು ಏನೇನು ಹೆಸರಿಟ್ಕೊಂಡಿದ್ದೀರಿ ನಿಮ್ಮ ತಂಡಕ್ಕೆ, ಅದರ ಭೌತಿಕ ವಸ್ತುವಿನೊಂದಿಗೆ ನೀವು ಈ ಸಂವಹನನ ನಡೆಸ್ಕೊಡ್ಬೇಕು ಅಂತ ಹೇಳಿದೆ ನಾನು. ಬೆಗ್ಲಿ ಹೊಸಳ್ಳಿ ಅಂತ ಒಂದು ಹಳ್ಳಿಗೆ ಹೋದ್ರು. ಹಳ್ಳಿಲಿ ಹೋಗ್ಬಿಟ್ಟು ಕೇಳಿದ್ದಾರೆ, ಬುಡ್ಡಿ ದೀಪ ಎಲ್ಲಿದೆ, ಯಾರ ಹತ್ರ ಆದ್ರೂ ಬುಡ್ಡಿ ದೀಪ ಇದೆಯಾ ಅಂತ ಕೇಳಿದ್ದಾರೆ. ಅವ್ರು ನಗಾಡಿದ್ದಾರೆ, ಯಾವ ಕಾಲದಲ್ಲಿ ಕೇಳ್ತಾ ಇದ್ದೀರಿ ನೀವು ಅಂತ. ಕೊನೆ ಒಬ್ರು ಹೇಳಿದ್ದಾರೆ, ನೋಡಿ ಆ ಕೊನೆ ಮನೆ ಇದೆಯಲ್ಲ, ಅಲ್ಲೊಬ್ಬ ಮುದುಕಿ ಇದ್ದಾಳೆ ಗುಡಿಸಲಲ್ಲಿ, ಬಹುಶಃ ಅವಳ ಮನೇಲಿ ಇರ್ಬೋದು ಹೋಗಿ ಅಂತ ಹೋಗ್ತಾರೆ. ಅವ್ರು ಹೋಗ್ತಾರೆ, ಆಕೆ ಸ್ಥಿತಿನ ನೋಡ್ತಾರೆ, ಆ ಬುಡ್ಡಿ ದೀಪ ಮತ್ತು ಅವಳ ಮಿತಿ, ಆ ನಿರ್ಗತಿಕತನವನ್ನು ಅನುಭವಿಸ್ತಾರೆ. ಅವತ್ತು ಹಿಂದಕ್ಕೆ ಬಂದಾಗ ಅವ್ರು ಮಾತಾಡುವಾಗ ಅವ್ರ ಕಣ್ಣುಗಳಲ್ಲಿ ನೀರಿತ್ತು. ಅರ್ಥ ಮಾಡ್ಕೊಳ್ಳಿ, ಭಾರತ ದೇಶದ ನಿಜವಾದ ಭಾರತೀಯತೆಯನ್ನು ಅಳೆಯೋಕೆ ಸಾಧ್ಯ ಆಗೋದಾದ್ರೆ, ಮಾನದಂಡ ಆಗೋಕ್ಕೆ ಸಾಧ್ಯ ಆದರೆ, the last man or women ಅಂತ ಏನು ಕರಿತಾ ಇದೀವಿ ನಾವು, ಬುಡ್ಡಿ ದೀಪದ ಬೆಳಕಿಗಷ್ಟೇ ಮಿತಿಯಾಗಿರುವಂಥ ದಾರಿದ್ರ್ಯ ಇರುವಂಥ ಲೇಯರ್ ಇದೆಯಲ್ಲ, ಅದು ಲಿಬರೇಟ್ ಆಗದೆ ಭಾರತ ದೇಶ ಅಲ್ಲ ಯಾವ ಕೂಡ ಬಿಡುಗಡೆ ಸಾಧ್ಯ ಇಲ್ಲ, ವಿಶ್ವಗುರು ಆಗೋದಕ್ಕಂತೂ ಸಾಧ್ಯವೇ ಇಲ್ಲ. ಅದಕ್ಕೆ ಬಾಬಾ ಸಾಹೇಬರು ಬೈರನ್ ಅವರ ಒಂದು ಪದ್ಯನ ಕೋಟ್ ಮಾಡ್ತಾ ಇರ್ತಾರೆ ಅವ್ರು ಯಾವತ್ತೂ ಒಂದು ಪದ್ಯ ಅದು.
ಪಂಜರದಲ್ಲಿ ಕೊನೆಯ ಪಕ್ಷಿ ಇರುವವರೆಗೂ ಕೂಡ ಸ್ವಾತಂತ್ರ್ಯಕ್ಕೆ ಅರ್ಥ ಇಲ್ಲ. ಒಂದೇ ಪಕ್ಷಿ ಇರ್ಬೋದು ಪಂಜರದಲ್ಲಿರೋದು, ಅದು ಬಿಡುಗಡೆಯಾಗದ ಹೊರತು ಸ್ವಾತಂತ್ರ್ಯಕ್ಕೆ ಅರ್ಥ ಇಲ್ಲ. ನಾನಿಲ್ಲಿ ನಿಜಕ್ಕೂ ಕೂಡ ಒಬ್ಬ ಈ ನೆಲದ ಗುರುಗಳನ್ನ ನೆನೆಸಲೇಬೇಕು. ಅದು ಶ್ರೀರಾಮ್ ರೆಡ್ಡಿ ಮೇಷ್ಟ್ರನ್ನ ನಾವು ನೆನೆಯಲೇಬೇಕಾಗುತ್ತೆ ನಮ್ಮ ನೆಲದಲ್ಲಿ. ಯಾಕೆ ಯಾಕೆ ಅಂತಂದ್ರೆ ಅವರು ಅವ್ರ ವಿದ್ಯಾರ್ಥಿಯಾಗಿದ್ದೆ ನಾನು ಎಸ್ ಎಲ್ ಸಿಯಲ್ಲಿ. ನಾನು ಸ್ವಲ್ಪ ರೆಬಲ್ ಸ್ಟೂಡೆಂಟ್ ಆಗ್ಲೇನೆ. ಮೇಸ್ತ್ರಿಗಳಿಗೆ ಪ್ರಶ್ನೆ ಕೇಳೋದು ಮತ್ತು ಅವರ ತಾತ್ವಿಕತೆಯಲ್ಲಿ ತಪ್ಪಿದ್ರೆ ಅದನ್ನು ವಿರೋಧಿಸೋದು, ಆ ರೀತಿ ಆಗ್ಬಿಟ್ಟಿತ್ತು. ಅವ್ರಿಗೂ ನನಗೂ ಕನ್ಫ್ರಂಟೇಷನಲ್ಲೇ ಶುರುವಾಗಿದ್ದು. ಆಮೇಲೆ ಅನ್ನಿಸ್ತು ನನಗೆ, ಬೇರೆ ಏನೋ ಅನ್ನಿಸ್ತು. ಅವರು ಆಗ ನಮ್ಮ ಶಾಲೆ, ನಾನು ಹೇಳ್ತಿರೋದು ಸುಮಾರು ಅರವತ್ತರ ದಶಕದ ಮಾತನ್ನ ಹೇಳ್ತಾ ಇದ್ದೀನಿ ನಾನು. ನಮಗೆ ಕೊಠಡಿ ಇರಲಿಲ್ಲ. ಸರ್ ಶಂಕರನಾರಾಯಣ ಸರ್ ಬಹಳ ಅದ್ಭುತವಾಗಿ ಹೇಳಿದ್ದಾರೆ, ಬಿಲ್ಡಿಂಗ್ ಅದೆಲ್ಲ ಅದರ ಒಳಗೆ ಏನಿದೆ ಅನ್ನೋದನ್ನೇ ಬಹಳ ಮುಖ್ಯವಾಗಿ ಬೇಕಾಗಿರೋದು. ಕಂಟೆಂಟ್ ಏನು, ಎಸೆನ್ಸ್ ಏನಿದೆ ಅದರಲ್ಲಿ. ಭೌತಿಕ ರೂಪಗಳನ್ನೇ ನೀವು ನೋಡ್ತಾ ಇದ್ದೀರಿ, ಅದೇನು ಮುಖ್ಯನೇ ಅಲ್ಲ ನಮ್ಮ ಪ್ರಕಾರ ಹೇಳೋದು. ಸೊ ಆವಾಗ ಒಂದು ನಮ್ಮ ನಮ್ಮ ಚಾವಡಿ, ಅದು ಆ ಚಾವಡಿನ ಕ್ಲಾಸ್ ರೂಮ್ ಮಾಡಿದ್ರು ಅರಟಿಲಿ. ಅದು ನಮ್ಮ ಟೆಂತ್ ಕ್ಲಾಸ್ ರೂಮ್. ನಮ್ಮ ಎದುರುಗಡೆಗೆ ಒಂದು ಹತ್ತು ಇಂಟು ಹತ್ತಿರ್ಬೋದು ಒಂದು ತೊಂಡವಾಡಿ ಇತ್ತು. ಆ ತೊಂಡವಾಡಿಯನ್ನ ದನ ಕೂಡ ಬಳಸಬೇಕಿತ್ತು, ಬೀಡಾಡಿ ದನಗಳನ್ನ. ಅದಕ್ಕೆ ಬಳಸ್ತಿರ್ಲಿಲ್ಲ. ಬದಲಿಗೆ ಪಕ್ಕದಲ್ಲಿ ಒಂದು ಕುಂಟೆ ಇದ್ದಿದ್ರಿಂದ ಊರ್ನವರೆಲ್ಲಾನು ಎಗ್ಗಿಲ್ಲದೆ ನಾಚಿಕೆ ಇಲ್ಲದೆ ಅಲ್ಲಿ ಹೋಗೋದು, ಏಸಿಗೆ ಮಾಡೋದು, ಅಲ್ಲಿ ಕುಂಟೆ ಇತ್ತು ಹೋಗಿ ತೊಳ್ಕೊಳ್ಳೋದು. ಆ ದುರ್ವಾಸನೆಗೆ ಪಾಠ ಮಾಡೋಕ್ಕಾಗ್ತಿರ್ಲಿಲ್ಲ. Why smell is more important ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು. ಒಂದು ಸುಂದರವಾದಂಥ ಹೂಗಳು ಯಾಕಿರ್ಬೇಕು ಒಂದು ವಾತಾವರಣದಲ್ಲಿ, ಒಂದು ವಿಶ್ವವಿದ್ಯಾನಿಲಯದಲ್ಲಿ ಹೂದೋಟಗಳು ಯಾಕಿರ್ಬೇಕು, ಮರಗಳು ಯಾಕಿರ್ಬೇಕು, ಇವೆಲ್ಲ ಬಹಳ ಮುಖ್ಯವಾದ ಪ್ರಶ್ನೆಗಳು. ಆ ದುರ್ವಾಸನೆಗೆ ತಡೆಯೋಕ್ಕಾಗ್ತಿರ್ಲಿಲ್ಲ. ಅವರು ಅಲ್ಲಿ ಬರೋರಿಗೆಲ್ರಿಗೂ ರಿಕ್ವೆಸ್ಟ್ ಮಾಡಿದ್ರು, ಕೇಳಲ್ಲ ಜನ. ಕೊನೆಗೆ ನಮ್ಮ ಮೇಷ್ಟ್ರೇನೆ ಮುಖಕ್ಕೆ ಗೌಸ್ ಕಟ್ಕೊಂಡು ಒಂದು ಟವಲ್ ಕಟ್ಕೊಂಡು ಆ ಪಾಯಖಾನೆಯನ್ನು ಬಾಚೋದಕ್ಕೆ ಆರಂಭ ಮಾಡಿದರು. ನಾವು ಕೂಡ ಪಾಲ್ಗೊಂಡ್ವಿ. ಕೇವಲ ಹದಿನೈದು ದಿನಗಳ ನಂತರ ಸ್ವಚ್ಛ ಆಯಿತು. ಮೂರು ತಿಂಗಳಲ್ಲಿ ಅವರು ಬೆಳೆದಷ್ಟು ಹೂಗಳನ್ನು ನಾನು ಲಾಲ್ಬಾಗ್ ಶೋಗಳಲ್ಲೂ ಕೂಡ ನಾನು ನೋಡಿಲ್ಲ, ಅಷ್ಟೊಂದು ಹೂಗಳನ್ನು ಬೆಳೆದರು. ನನಗೆ ಅವರು ಮುತ್ತಿನಂತೆ ಅಕ್ಷರ ಬರೀತಾ ಇದ್ರು, ಅದೊಂದು ಬಹಳ ಇಷ್ಟ ಆಗ್ತಾ ಇತ್ತು. ಮತ್ತು ಅವರು ಗುಡ್ ಬೈ ಮಿಸ್ಟರ್ ಚಿಕ್ಸ್ ಅಂತ ಒಂದು ನಾನ್ ಡೀಟೈಲ್ ಟೆಕ್ಸ್ಟ್ ಮಾಡ್ತಿದ್ರು ಪಾಠ ನನಗೆ. ಅಷ್ಟೇ ಹೊರತಾಗಿ ನಾನು ಅವರಿಂದ ಏನೂ ಕಲೀಲಿಲ್ಲ. ಆದರೆ ಅವರೊಂದು ಫಿಲಾಸಫಿಯನ್ನ ಕೊಟ್ಟರು. ಏನಪ್ಪಾ ಅಂತಂದ್ರೆ, ಒಂದು ಜಾಗವನ್ನ, ಒಂದು ಏರುಗುಂಡಿಯನ್ನ ಹೂದೋಟವಾಗಿ ಪರಿವರ್ತಿಸಬಹುದು ಅನ್ನೋದು. ಅದು ಎಂಥ ರೂಪಕ ಆಯಿತು ನನಗೆ ನನ್ನ ಮನಸ್ಸಲ್ಲಿ ಅಂತಂದ್ರೆ, ಅಂದ್ರೆ ಕಲುಷಿತಗೊಳ್ತಾ ಇರುವಂಥ, ಮಲಿನಗೊಳ್ತಾ ಇರುವಂಥ, ಕೊಚ್ಚೆ ಆಗ್ತಾ ಇರುವಂಥ, ಏಲ್ಗುಂಡಿ ಆಗ್ತಾ ಇರುವಂಥ ಸಮಾಜ ಇರಲಿ, ದೇಶ ಇರಲಿ, ಕುಟುಂಬ ಇರಲಿ, ಸಮುದಾಯ ಇರಲಿ, ನಾವು ಹೂದೋಟಗಳನ್ನಾಗಿ ಪರಿವರ್ತಿಸಬಹುದು ಅನ್ನುವಂಥ ಒಂದು ಫಿಲಾಸಫಿ ಸಿಕ್ತು ಆ ಮೇಷ್ಟ್ರಿಂದ. ಅವ್ರಿಗೆ ಕಳೆದ ವರ್ಷ ಇದೇ ವೇದಿಕೆಯ ಮೇಲೆ ಇದೇ ಪ್ರಶಸ್ತಿಯನ್ನು ನೀಡಲಾಯಿತು. ನಾನು ಅವ್ರನ್ನ ಕರ್ಕೊಂಡ್ಬಂದಿದ್ದೆ. ಭಾಳ ಹೆಮ್ಮೆ ಅನಿಸ್ತು ನನಗೆ. ಆ ನಂತರ ಇವತ್ತು ಈ ಪ್ರ ಅದೇ ಪ್ರಶಸ್ತಿ ನನಗೆ ಸಲ್ತಾ ಇರೋದು ನನ್ನ ಜೀವನದಲ್ಲಿ ಒಂಥರ ಕಾಕತಾಳೀಯವೋ ಅಥವಾ ವಿಸ್ಮಯವೋ ಗೊತ್ತಾಗ್ತಾ ಇಲ್ಲ ನನಗೆ. I am very thankful to you. ಯಾಕೆಂತಂದರೆ ನನಗೆ ಸೀಟ್ ಆಫ್ ಅಕಾಡೆಮಿಕ್ಸ್ ಇರುತ್ತಲ್ಲ, ಅಕಾಡೆಮಿಯ ಕೇಂದ್ರಗಳಿರ್ತಾವಲ್ಲ, ಅವುಗಳ ಪರಿಚಯ ನನಗೆ ಭಾಳ ಚೆನ್ನಾಗಿದೆ. ಯಾಕೆಂತಂದರೆ ನನ್ನ ಇಡೀ ಬದುಕಿನಲ್ಲಿ ಅತ್ಯಂತ ಹೆಚ್ಚು ಬೆಂಗಳೂರು ವಿಶ್ವವಿದ್ಯಾನಿಲಯ ಅಥವಾ ಇವತ್ತಿಗೂ ಕೂಡ ಬೇರೆ ಬೇರೆ ಯೂನಿವರ್ಸಿಟಿಗಳದ್ದು, ಹೈದರಾಬಾದ್ ಸೆಂಟ್ರಲ್ ಯೂನಿವರ್ಸಿಟಿ ಇರ್ಬೋದು, ಜೆ ಎನ್ ಯು ಇರ್ಬೋದು, ಬೇರೆ ಉನ್ನತ ವಿಶ್ವವಿದ್ಯಾನಿಲಯದಲ್ಲಿರುವಂಥ ಗೆಳೆಯರಿದ್ದಾರೆ ನನಗೆ. ಈಗಲೂ ಕೂಡ ಒಬ್ಬ ಗೆಳೆಯಲ್ಲಿ ಬಂದಿದ್ದಾನೆ, ಕಾರ್ತಿಕ್ ಅಂತ, ಎಲ್ಲ ಇರ್ಬೇಕಂತ ಅನ್ಸುತ್ತೆ. ಅವನು ಹೈದರಾಬಾದ್ ಸೆಂಟ್ರಲ್ ಯೂನಿವರ್ಸಿಟಿಯ ವಿದ್ಯಾರ್ಥಿ ಅವನು. ಸೊ ಹೀಗೆ ಒಂದೇ ಒಂದು ನಂಬಿಕೆ ಏನಪ್ಪಾ ಅಂತಂದ್ರೆ, ಖಂಡಿತವಾಗಿಯೂ ಕೂಡ ಈ ದೇಶವನ್ನು ಬದಲಿಸೋದಕ್ಕೆ ಸಾಧ್ಯ ಇದ್ರೆ, ಸಾಧ್ಯ ಆಗೋದಾದ್ರೆ ಅದು ನಿಮ್ಮಂಥ ಯುವ ಜನಾಂಗದಿಂದ ಮಾತ್ರ ಮತ್ತು ಬೌದ್ಧಿಕವಾಗಿ ವಿಸ್ತಾರಗೊಳ್ಳುವುದರ ಮೂಲಕ ಮಾತ್ರ ಸಾಧ್ಯ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಇವತ್ತು ಅಂಥ ಬಿಕ್ಕಟ್ಟಿನ ದಿನಗಳು ಮುಂದೆ ಬರ್ತವೆ. ಆ ಕಾರಣಕ್ಕಾಗಿ ನನಗೆ ಯಾವತ್ತೂ ಕೂಡ ಇಬ್ಬರು ಎರಡು ಮಾದರಿಗಳಿದಾವೆ ಈ ನೆಲಕ್ಕೆ. ಆ ಮಾದರಿಗಳಲ್ಲಿ ನೀವು ಯಾವುದಾದ್ರನ್ನಾದರೂ ಆಗಿ ಪರವಾಗಿಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ. ಒಂದು ಶ್ರೀರಾಮರೆಡ್ಡಿಯವರ ಹಾಗೆ, ಅದು ಬಹಳ ಏನಂತೀವಿ ನಾವು, ಕಾಯಕ ಜೀವಿಯೊಬ್ಬರ ಇರುವೆ ಥರ ಇರಬೇಕಾಗುತ್ತೆ. ಶ್ರೀರಾಮ ರೆಡ್ಡಿ ಥರ ಮೇಸ್ಟ್ರ ಥರ ಆಗ್ಬೇಕಾದ್ರೆ ಅದೊಂದು ಮಾದರಿ. ಅದು ಹಲವು ಸೌಂದರ್ಯಗಳನ್ನು ಈ ನೆಲಕ್ಕೆ ಸೃಷ್ಟಿ ಮಾಡ್ಕೊಳ್ಬೋದು ಅಂತ ಒಂದು ಮಾದರಿ. ಇನ್ನೊಂದು ಮಾದರಿ ಇದೆ. ಆ ಮಾದರಿಗೆ ಮೊದಲು ಆಸ್ಟ್ರೇಲಿಯಾದಲ್ಲಿರುವಂಥ ಮೂಲ ನಿವಾಸಿಗಳಲ್ಲಿರುವಂಥ ಒಂದು ಮಿತ್ ಮತ್ತು ಚರಿತ್ರೆಯನ್ನ ನಿಮ್ಮ ಮುಂದೆ ಹೇಳ್ಬೇಕು ಅನ್ಕೊಂಡಿದ್ದೀನಿ. ಅದು ತಮಿಳು ಗಾಯ, ಆಸ್ಟ್ರೇಲಿಯಾದ ಅಬಾರ್ಜಿನಲ್ ಲೀಡರ್. ಮೊಟ್ಟ ಮೊದಲ ಬಾರಿಗೆ ಈ ಸ್ಪೈನ್ರು ಆ ನೆಲಕ್ಕೆ, ಗೊತ್ತಲ್ಲ ನಿಮ್ಗೆ, ಆಸ್ಟ್ರೇಲಿಯಾ ಅನ್ನೋದು ಅಮೆರಿಕಾದಿಂದ ಕೊಂಡೊಯ್ದು ಹಾಕಿದಂಥ ಕೈದಿಗಳು ಇವತ್ತು ಬಹಳ ದೊಡ್ಡ ರಾಷ್ಟ್ರ ಆಗಿರೋದು. ಸಿಂಪ್ಲಿ ಆಸ್ಟ್ರೇಲಿಯಾನ ಅರ್ಥ ಮಾಡ್ಕೋಬೇಕಾದ್ರೆ, ಆಗ ಆ ರೀತಿಯಲ್ಲಿ ದಾಳಿಗೆ ಬರ್ತಾ ಇದ್ದಂಥ, ಆಕ್ರಮಣಕ್ಕೆ ಬರ್ತಾ ಇದ್ದಂಥ ಆ ಇಡೀ ಇದನ್ನ ಕಣ್ ಅದನ್ನ ಕಲೋನಿಯಲ್ ಇದಾಗಿ ಕನ್ವರ್ಟ್ ಮಾಡೋದಕ್ಕೆ ಬರ್ತಾ ಇದ್ದಂಥ ಆ ಫೋರ್ಸಸ್ ವಿರುದ್ಧ ದಂಗೆ ಎದ್ದಂಥ ಮೂಲ ನಿವಾಸಿ ನಾಯಕ ಆತ.
ಬಾಣಗಳ ಮೂಲಕ, ಬಂದೂಕುಗಳ ಎದುರು ಬಾಣಗಳ ಮೂಲಕ ಎದುರಿಸಿದವರು. ಅವನ ಬಗ್ಗೆ ಎಂತ ಮಿತ್ ಕ್ರಿಯೇಟ್ ಆಗುತ್ತೆ ಅಂತಂದ್ರೆ, ಅವನನ್ನ ಯಾವುದೇ ಜೈಲ್ಗೆ ಹಾಕಿದ್ರೆ ಆ ಜೈಲಿನಿಂದ ಸರಳುಗಳ ಮೂಲಕ ಅವನು ಕಾಗೆಯಂತೆ ತಪ್ಪಿಸ್ಕೊಂಡು ಹಾರೋಗ್ತಾನೆ. ಆ ನಂತರ ಅಲ್ಲಿ ಕಾಗೆಗಳು ಪುಕ್ಕ ಒದರಿಸಿರ್ತವೆ, ಅದೇ ಅವನ ಗುರುತು ಅಂತನ್ನುವಂಥ ಬಹಳ ದೊಡ್ಡ ಇದಿದೆ ಅಂತ. ಆ ಮಾತನ್ನು ನಾನು ಯಾಕೆ ಹೇಳ್ತೀನಿ ಅಂತಂದ್ರೆ, ನಮ್ಮ ನೆಲದಲ್ಲೂ ಕೂಡ ಅಂತಹ ಒಂದು ಮಿತ್ ಮತ್ತು ದಂತಕಥೆ ಇತ್ತು ತಮಿಳ್ಗೈ ಥರ. ಅದು ಕೊಮ್ಮನಹಳ್ಳಿ ನಂಜುಂಡಪ್ಪ, ಸೈಕಲ್ ನಂಜುಂಡಪ್ಪ. ನಿಮ್ಗೆ ನೆನಪಿದೆಯಲ್ಲೋ, ನಮ್ಮ ಬಾಲ್ಯದ ಏನು ಕಥೆಗಳನ್ನು ಹೇಳ್ತಿದ್ರಲ್ಲ, ಅಜ್ಜ ಅಜ್ಜಿಯರ ಕಥೆ ಹೇಳ್ತಿದ್ರಲ್ಲ, ಆಗ ಅವರು ನಮ್ಗೆ ದಂತಕಥೆಯಾಗಿ ಕೊಮ್ಮನಹಳ್ಳಿ ನಂಜುಂಡಪ್ಪನ ಕಥೆನ ಹೇಳ್ತಿದ್ರು. ಅದೇನಂತಂದ್ರೆ, ಯಾವುದೇ ಜೈಲ್ಗೆ ಹಾಕಿದ್ರು ಕೂಡ ಆತ ತನ್ನ ತೊಡೆಯನ್ನ ತೋರಿಸಿದ ತಕ್ಷಣ ಆ ಬೀಗಗಳು ಒಡೆದೋಗ್ತಿದ್ವು ಅಂತ. ಆಮೇಲೆ ಅದು ಸ್ವಲ್ಪ ಮಟ್ಟಿಗೆ ನಿಜ ಕೂಡ ಆಗಿತ್ತು. ಯಾಕೆ ಅಂತಂದ್ರೆ ಬಹಳ ಅದ್ಭುತವಾದಂಥ ಒಂದು ಸಂದರ್ಶನ ಇದೆ ಕೊಮ್ಮನಹಳ್ಳಿ ನಂಜುಂಡಪ್ಪ. ಯಾಕೆ ಆತ ನಮಗೆ ಇನ್ನೊಂದು ಮಾದರಿ ಈ ನೆಲಕ್ಕೆ ಅನ್ನೋದಕ್ಕೋಸ್ಕರ ನಾನು ಈ ಮಾತನ್ನು ಹೇಳ್ತಾ ಇದ್ದೀನಿ. ಅವರನ್ನ ಎಚ್ ಎಲ್ ನಾಗೇಗೌಡರು ಬೆಳಗಾಂ ಜೈಲಲ್ಲಿ ಸಂದರ್ಶನ ಮಾಡ್ತಾರೆ. ಕೊಮ್ಮನಹಳ್ಳಿ ನಂಜುಂಡಪ್ಪನ ಸಂದರ್ಶನ ಮಾಡಿದ್ದಾರೆ. ಮಾತಾಡ್ತಾ ಮಾತಾಡ್ತಾ ಕೇಳ್ತಾರೆ, ಹೌದು ಕಳ್ತನ ಅಂದ್ರೆ ಏನು ನಂಜುಂಡಪ್ಪ ಅಂತ. ಸರ್ ಅದೊಂಥರ ಕೆಮಿಸ್ಟ್ರಿ ಸರ್, ಅದೊಂಥರ ಆಲ್ಜಿಬ್ರಾ ಸರ್ ಅಂತ ಮಾತಾಡ್ತಾನೆ ಕೊಮ್ಮನಹಳ್ಳಿ ನಂಜುಂಡಪ್ಪ. ಬಹಳ ಅದ್ಭುತವಾಗಿ ಮಾತಾಡ್ತಾನೆ. ಕೊನೆಗೆ ಕೇಳ್ತಾರೆ ಒಂದು ಪ್ರಶ್ನೆ, ಬಹಳ ನೈತಿಕವಾದ ಪ್ರಶ್ನೆ ಕೇಳ್ತಾರೆ, ಇಷ್ಟೆಲ್ಲ ಮಾತಾಡ್ತೀಯ, ಒಳ್ಳೆ ತತ್ವ ಜ್ಞಾನಿ ಥರ ಮಾತಾಡ್ತೀಯ ನಂಜುಂಡಪ್ಪ ನೀನು? ಹೌದು ಸ್ವಾಮಿ, ನಾನು ಕೈವಾರ ತಾತನ ನೆಲದಿಂದ ಬಂದಿರೋನು ಅಂತ ಹೇಳ್ತಾನೆ. What A great say. ಯಾವ್ದಾದ್ರು ಒಬ್ಬ ರಾಜಕಾರಣಿ ಹೇಳಿದಾನ ಇದುವರೆಗೂ ವಿಧಾನಸೌಧದಲ್ಲಾಗ್ಲಿ, ನಾನು ಕೈವಾರ ನಾರಾಯಣ ತಾತನ ನೆಲದಿಂದ ಬಂದವನು ಅಂತ ಹೇಳೋಷ್ಟು ನಿಮಗೆ ಇಲ್ಲ. ಆದ್ರೆ ನಂಜುಂಡಪ್ಪ ಹೇಳ್ತಾನೆ ಮಾತನ್ನ. ಅದಕ್ಕೆ ಅವರೇನ್ ಹೇಳ್ತಾರೆ ಅಂದ್ರೆ, ಅದೆಲ್ಲ ಸರಿಯೇ, ಕಳ್ತನ ತಪ್ಪಲ್ವಾ? ಅದಕ್ಕೆ ಅವನು ಹೇಳ್ತಾನೆ, ಮುಂದ್ಗಡೆ ಒಂದು ಲೋಟ ನೀರಿಟ್ಕೊಂಡಿರ್ತಾರೆ ಕುಡಿಯೋದಕ್ಕೆ. ಇವರು ನಾಗೇಗೌಡರು ಲೋಟ ತಗೊಳ್ತಾನೆ, ಸ್ವಾಮಿ ನಾನು ಇದನ್ನು ಕುಡಿದ್ರೆ ಕಳ್ತನ, ನಾನು ಇದನ್ನು ಕುಡಿಯಲ್ಲ, ನಾನು ಬಾವಿಲಿ ನೀರು ಕುಡಿತೀನಿ, ಕುಂಟೆಯಲ್ಲಿ ನೀರು ಕುಡಿತೀನಿ, ಸಮುದ್ರದಲ್ಲಿ ನೀರು ಕುಡಿತೀನಿ, ಏನ್ ನಿಮ್ಮ ಪ್ರಾಬ್ಲಮ್? ಬಾಯಿ ಮುಚ್ಕೊಂಡ್ಬಿಡ್ತಾರೆ, ಏನು ಅಂತ ಹೇಳಕ್ಕಾಗಲ್ಲ. ನೋಡಿ, ಆ ಕಾಲಕ್ಕೆ ಆತ ಸರಿಸುಮಾರು ಮೂರು ಕೋಟಿ ರೂಪಾಯಿಗಳಷ್ಟು ಟೋಟಲ್ ಕಳ್ತನ ಮಾಡಿರ್ತಾನೆ. ಅದರಲ್ಲಿ ತನಗಾಗಿ ಕೇವಲ ಮೂವತ್ತು ಸಾವಿರ ರೂಪಾಯಿ ಮಾತ್ರ ಖರ್ಚು ಮಾಡ್ಕೊಂಡಿರ್ತಾನೆ. ಉಳಿದಿದ್ದೆಲ್ಲವನ್ನು ಕೂಡ ಒಬ್ಬ ಲೋಕಲ್ ರಾಬಿನ್ ಹುಡ್ ಥರ ಬಡವರ ಮದುವೆಗೆ, ಇನ್ನೊಬ್ಬರ ಕಷ್ಟಕ್ಕೆ, ಇನ್ನೊಬ್ಬರ ಕಣ್ಣೀರಿಗೆ ಹಂಚ್ತಾನೆ ಅಂತಂದ್ರೆ, ನಮಗೆ ಈಗಿರುವಂಥ ಕಳ್ಳರ ಬಗ್ಗೆ ನಾನು ಮಾತಾಡಲ್ಲ, ಯಾಕೆಂದ್ರೆ ನಿಮ್ಗೆ ಗೊತ್ತಿದೆ ಈಗಿನ ಕಳ್ಳರು ಐರನಿಂಗ್, ಮನಿ ಐರನಿಂಗ್ ಇಂದ ಹಿಡ್ಕೊಂಡು ಸಾವಿರಾರು ನೂರಾರು ಕೋಟಿಗಳನ್ನ ಬದಲಾಯಿಸ್ತಾ ಇರೋದು ನಮ್ಮ ಕಣ್ಮುಂದ್ಗಡೆ ಇದೆ. ಆದರೆ ಅದಕ್ಕೊಂದು ತಾತ್ವಿಕತೆ ಬೇಕು ಅಂತಂದ್ರೆ ಇಂಥ ತಾತ್ವಿಕತೆ ನಮಗೆ ಬೇಕಾಗುತ್ತೆ. ಬಿ ಸ್ಕೂಲ್ಸ್ ಅಂತ ಏನು ಕರಿತಾ ಇದೀವಿ ಪ್ರಪಂಚದಲ್ಲಿ, ಬಿಸ್ನೆಸ್ ಸ್ಕೂಲ್ಸು, ಅದರಂತ ಅನೈತಿಕವಾದಂಥ ಸಂಸ್ಥೆಗಳು ಇನ್ನೊಂದಿಲ್ಲ. ಬಿ ಸ್ಕೂಲ್ ಅವ್ರು ಹೇಳ್ತಾರೆ, ಅವರು ಎಸ್ಕಿಮೋಗೆ ಐಸ್ ಮಾರಿದ್ರೆ ಅವ್ನು ಬೆಸ್ಟ್ ಸಿ ಇ ಒ ಅಂತಾನೆ. ಫಸ್ಟ್ ನಾನು ಹೇಳ್ತೀನಿ, ಅವನು ಮನುಕುಲದ ವೈರಿ ಅಂತ ಹೇಳ್ಬೇಕು ಅವನ್ನ. ಪಾಪ ಅವ್ರದೇ ನೆಲದಲ್ಲಿರುವಂಥ ಹಿಮಾನ ಅವ್ರಿಗೆ ಮಾರೋದನ್ನ ದೊಡ್ಡ ಬಿಸ್ನೆಸ್ ಸಕ್ಸಸ್ ಅಂತ ನೀವು ಅಂದ್ಕೊಳ್ಳೋದಾದ್ರೆ ಅದು ಬಹಳ ಅನೈತಿಕವಾಗಿರೋದು, ನೈತಿಕತೆ ಇಲ್ದಿರೋದು ಅಂತ. ನಮ್ಮೆಲ್ಲ ಬಿಕ್ಕಟ್ಟು ಏನು ಅಂತಂದ್ರೆ, ನಮ್ಮೆಲ್ಲ ಶಿಕ್ಷಣ ಅಂತ ಕರಿತಾ ಇರುವಂತ ಶಿಕ್ಷಣಕ್ಕೆ ಒಂದು ನೈತಿಕವಾದಂಥ ತಳಹದಿ ಇಲ್ಲ. ನೂರೈವತ್ತು ವರ್ಷಗಳ ನಮ್ಮ ಶಿಕ್ಷಣದ ತಳಹದಿ ಅನೈತಿಕವಾಗಿರುವಂಥ, ನೈತಿಕವಲ್ಲದ, ನ್ಯಾಯವಲ್ಲದ ಫೌಂಡೇಶನ್ಸ್ ಮೇಲೆ ನಿರ್ಮಾಣ ಆಗಿರೋದ್ರಿಂದ ಅಕಾಡೆಮಿಕ್ಸಲ್ಲಿ ನೀವು ಯೂನಿವರ್ಸಿಟಿಗಳನ್ನ ತುಂಡು ಮಾಡಿ, ನೂರು ಮಾಡಿ, ಹತ್ತು ಮಾಡಿ, ಇನ್ನೊಂದು ಮಾಡಿ ಈ ಸಮಸ್ಯೆ ಬಗೆಹರಿಯುವುದಿಲ್ಲ. ಇದು ಬಹಳ ಬಿಕ್ಕಟ್ಟಿನ ಪ್ರಶ್ನೆ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ನಾನು ಬಹಳ ರಾಜಕೀಯವಾಗಿ ಮಾತಾಡ್ತಾ ಇದ್ರೆ ನನ್ನ ಕ್ಷಮಿಸಬೇಕು. ನಾನು ಮಾತಾಡ್ತಾ ಇರೋದು ಇವತ್ತಿನ ಕಣ್ಣೆದುರಿನ ನಮ್ಮ ಮುಂದಿನ ಮಕ್ಕಳಿಗೆ ಯಾವ ಭೀಕರವಾದಂಥ ಭಾರತ ಎದುರು ಬರುತ್ತೆ ಅದನ್ನ ಪರಿಚಯ ಮಾಡಿಕೊಡ್ಲೇಬೇಕು ನಾವು. ಅದನ್ನು ಎದುರಿಸುವಂಥ, ಪ್ರತಿರೋಧಿಸುವಂಥ ಪೀಳಿಗೆಯನ್ನು ಹುಟ್ಟಿಸ್ಲಿಲ್ಲ ಅಂತಂದ್ರೆ ವಿಶ್ವವಿದ್ಯಾನಿಲಯಗಳಿಗೆ ಅರ್ಥವಿಲ್ಲ. ಸಾಮಾನ್ಯವಾಗಿ ಭಾರತ ದೇಶ ಆಗಿರ್ಬೋದು ಅಥವಾ ಪ್ರಪಂಚದ ಯಾವುದೇ ದೇಶ ಆಗಿರ್ಬೋದು, ವಿಶ್ವವಿದ್ಯಾನಿಲಯಗಳಲ್ಲಿರುವಂಥ ಸ್ವಾತಂತ್ರ್ಯ, ಮುಕ್ತತೆ, ಆ ಬೌದ್ಧಿಕವಾಗಿರುವಂಥ ಸಂವಾದಗಳಿದೆಯಲ್ಲ, ಅದೇ ನಿಜವಾದ ಪ್ರಪಂಚದ ಚರಿತ್ರೆಯನ್ನ ಬದಲಿಸಿರುವಂಥದ್ದು ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ. ಇಷ್ಟು ಹೇಳಿ ನನಗೆ ಇಂಥ ಒಂದು ಪ್ರಶಸ್ತಿಯನ್ನ ನೀಡಿದ್ದಕ್ಕಾಗಿ ಈ ನೆಲದಲ್ಲಿ ನಾನು ಅತ್ಯಂತ ನಮ್ರತೆಯಿಂದ ಆಯ್ಕೆ ಸಮಿತಿಗೂ ಮತ್ತು ವಿಶ್ವವಿದ್ಯಾನಿಲಯದ ತಮ್ಮೆಲ್ಲರಿಗೂ ಕೂಡ ಹೃತ್ಪೂರ್ವಕವಾಗಿ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಕೊನೆಯದಾಗಿ ಹೇಳಲೇಬೇಕಾದ ಮಾತು ಅನ್ನೋ ರೀತಿಯಲ್ಲಿ ಒಂದು ಮಾತನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಅದೇನು ಅಂತಂದರೆ, ಒಬ್ಬ ನೆಲದಲ್ಲ ಒಂದು ನೆಲದವರಾಗಿ, ಒಂದು ನೆಲದಲ್ಲಿ ಹುಟ್ಟಿದವರಾಗಿ, ಅಲ್ಲಿನ ನೀರು, ಗಾಳಿ ಮತ್ತು ಬದುಕನ್ನು ಹಂಚಿಕೊಂಡವರಾಗಿ ನಮ್ಮ ಕರ್ತವ್ಯಗಳೇನು ಅನ್ನೋದನ್ನ ಯಾರು ನಿರ್ದೇಶಿಸ್ತಾರೆ ಅನ್ನೋದೇ ಪ್ರಶ್ನೆ ಆಗಿದೆ. ಪ್ರಭುತ್ವ ಏನಾದರೂ ಒಬ್ಬ ಸಿಟಿಸನ್ ಅಥವಾ ನೆಲದವನಾಗಿ ನೀನಿಂಥ ಕರ್ತವ್ಯಗಳನ್ನ ನಿರ್ವಹಿಸಲೇಬೇಕು ಅಂತನ್ನುವಂಥ ನಿರ್ದೇಶನ ಅಥವಾ ಅದಕ್ಕೆ ಬೇಕಾದಂಥ ಮಾನದಂಡಗಳೇನಾದರೂ ಇದೆಯಾ ಅಂತಂದ್ರೆ ಖಂಡಿತವಾಗಿಯೂ ಕೂಡ ಇಲ್ಲ.
ಹೋಗ್ಲಿ, ಒಂದು ನಾಗರಿಕ ಸಮಾಜವಾಗಿ, ಎ ಸಿವಿಕ್ ಸೊಸೈಟಿಯಾಗಿ ಅದನ್ನು ನಮಗೆ ಹೇಳ್ಬಹುದಾದಂಥ ಒಂದು ವಾತಾವರಣ ಅಥವಾ ಆ ತಿಳುವಳಿಕೆಯನ್ನು ಕೊಡುವಂಥ ಒಂದು ವ್ಯವಸ್ಥೆ ಇದೆಯಾ ಅಥವಾ ಅಂಥದ್ದಿದೆಯಾ? ಖಂಡಿತವಾಗಿಯೂ ಕೂಡ ಇಲ್ಲ. ಪ್ರಭುತ್ವಕ್ಕೆ ಸೂಕ್ಷ್ಮತೆ ಇಲ್ಲ, ಕಣ್ಣು ಕಿವಿಗಳನ್ನು ಕಳೆದುಕೊಂಡಿದೆ. ನಾಗರಿಕ ಸಮಾಜ ಅನ್ನೋದು ಖಂಡಿತವಾಗಿಯೂ ಇಲ್ಲ ಅನ್ನೋದನ್ನ ನೀವು ಜಾಲತಾಣಗಳಲ್ಲಿ ಬರ್ತಾ ಇರುವಂಥ ಆ ವಿಕೃತಿಗೊಂಡಿರುವಂಥ ಕ್ರೌರ್ಯ ಇದೆಯಲ್ಲ, ಹಿಂಸೆ ಇದೆಯಲ್ಲ, ಅದು ರಿಫ್ಲೆಕ್ಟ್ ಆಗ್ತಾ ಇದೆ, ಅದರ ಡಿಸೈನ್ಸ್ ಇದೆಯಲ್ಲ, ಅದರ ವಿನ್ಯಾಸ ಇದೆಯಲ್ಲ, ಅದು ಹೇಳುತ್ತೆ ನಾವು ಅತ್ಯಂತ feudalistic state of mind set ಅಲ್ಲೇ ಬದುಕ್ತಾ ಇದ್ದೀವಿ ಮತ್ತು ಅದನ್ನೇ ಉಸಿರಾಡ್ತಾ ಇದ್ದೀವಿ ಮತ್ತು ಅದನ್ನೇ ಮಾದರಿ ಮಾಡ್ಕೊಳ್ತಾ ಇದ್ದೀವಿ ಅಂತ ಇದೆ. ಅಂತ ಸಂದರ್ಭದಲ್ಲಿ ನನ್ನಂಥ ಒಂದು ಬರೋ ಬಿಕ್ಕಟ್ಟುಗಳಿದೆಯಲ್ಲ, ಆ ಬಿಕ್ಕಟ್ಟೇನು ಅಂತಂದ್ರೆ ನಾನು ಏನು ಮಾಡ್ಬೇಕಂತ ಸಂದರ್ಭದಲ್ಲಿ ಯಾವ ಕಡೆಗೆ ಎದುರು ನೋಡಬೇಕು, ನನ್ನ ಕರ್ತವ್ಯಗಳು ಏನು ಅನ್ನೋದನ್ನು ಅರ್ಥ ಮಾಡ್ಕೊಳ್ಬೇಕು ಈಗ ಅಂದಾಗ ನಾನು ಈ ಎಲ್ಲ ದಾರಿಗಳನ್ನು ಮರೆತು ನೆಲಕ್ಕೆ ನಾನು ಕಿವಿಯಾಗುತ್ತೇನೆ, ನೆಲದ ದನಿಯನ್ನು ಆಲಿಸುತ್ತೇನೆ. ಆ ನೆಲದ ದನಿ ಇಂಥದನ್ನು ಮಾಡು ಅಂದರೆ ಮಾಡ್ತಾ ಬಂದಿದ್ದೀನಿ, ಇದಿಷ್ಟೇ ನಾನು ಮಾಡ್ತಾ ಬಂದಿರೋದು ನನ್ನ ಕರ್ತವ್ಯ. ಆ ಕರ್ತವ್ಯಕ್ಕೆ ಇಷ್ಟೊಂದು ದೊಡ್ಡ ರೀತಿಯ ಗೌರವ ಸಿಗುತ್ತೆ ಅನ್ನೋದು ನಾನು ನಿಜಕ್ಕೂ ಕೂಡ ಒಂದು ವಿಸ್ಮಯ. ನಾನು ಯಾವತ್ತೂ ಕೂಡ ನಿರೀಕ್ಷೆ ಮಾಡಿರಲಿಲ್ಲ. ಬಹುಶಃ ನಾನು ಅತ್ಯಂತ ಏನು ತುಂಬ ಗೌರವ ಹೆಮ್ಮೆ ಪಟ್ಕೊಳ್ಳುವಂಥ ಹಲವು ಪ್ರಶಸ್ತಿಗಳನ್ನು ಭಾಜನನಾಗಿದ್ದೀನಿ ನಾನು. ಶಿವರಾಮ್ ಕಾರಂತ ಪ್ರಶಸ್ತಿ ಇರ್ಬೋದು, ಪ್ರತಿಯೊಂದು ಕೂಡ ಆ ಪ್ರತಿಗಳಿಗೆ ಕೂಡ ನನಗೆ ಅನ್ಸೋದೇನು ಅಂತಂದರೆ, ನನ್ನ ಕಿವಿಗಳನ್ನು ಇನ್ನಷ್ಟು ಶಾರ್ಪನ್ ಆಗಬೇಕು, ನನ್ನ ಕಣ್ಣುಗಳು ಇನ್ನಷ್ಟು ಬೇರೆ ನೋಟಗಳನ್ನು ನೋಡುವಂಥ ಕಣ್ಣುಗಳಾಗಬೇಕು ಮತ್ತು ನಾನು ಇನ್ನಷ್ಟು ಈ ನೆಲಕ್ಕೆ ನಿಷ್ಠನಾಗಬೇಕು. ನೆಲನಿಷ್ಠವಾಗಿರುವಂಥ ರಾಜಕಾರಣಿ ಇಲ್ಲಿವರೆಗೂ ಹುಟ್ಟಲ್ಲ, ನೆಲನಿಷ್ಠನಾಗಿರುವಂಥ ಪ್ರತಿಯೊಬ್ಬ ಕಾಯಕ ಜೀವಿಯು ಎಲ್ಲಿ ಹುಟ್ಟಲ್ಲ. ಆ ನೆಲ ಅತ್ಯಂತ ದೌರ್ಭಾಗ್ಯದ ನೆಲ ಆಗುತ್ತೆ. ಆ ದೌರ್ಭಾಗ್ಯ ನಮ್ಮ ಮುಂದಿನ ಪೀಳಿಗೆಗಳಿಗೆ ಬರಬಾರ್ದು ಅನ್ನೋದಾದರೆ ನಾವು ಇದನ್ನು ಬೇರೊಂದು ಕಣ್ಣುಗಳ ಮೂಲಕ ನಾವು ನಮ್ಮ ನೆಲವನ್ನು, ನಮ್ಮ ಬದುಕನ್ನು ನೋಡ್ತಾ ಇರಬೇಕು. ನಾನು ಅರ್ಧ ಗಂಟೆ ಕುಮುದಾ ಅವರ ಆಫೀಸಲ್ಲಿ ಕೂತಿದ್ದೆ. ನನಗೆ ತುಂಬ ಕಷ್ಟ ಆಯಿತು ಡೈಜೆಸ್ಟ್ ಮಾಡ್ಕೊಳ್ಳೋಕ್ಕೆ, ನಮ್ಮ ನೆಲ ಅಂತರ್ಗಂಗೆಯಾಗಿ ವಿಷಗೊಳ್ತಾ ಇರೋ ರೀತಿನ ಅರ್ಥ ಮಾಡ್ಕೊಳ್ಳೋಕ್ಕೆ. ಅದು ಗಣಿಗಾರಿಕೆ ಇರ್ಬೋದು, ಕೆ ಸಿ ವ್ಯಾಲಿಯಿಂದ ಇರ್ಬೋದು, ಟೊಮೆಟೊದಿಂದ ಇರ್ಬೋದು, ಹೈನುಗಾರಿಕೆಯಿಂದ ಇರ್ಬೋದು. ನಿಜಕ್ಕೂ ಕೂಡ ನಮ್ಮ ಹೆಣ್ಣು ಮಕ್ಕಳನ್ನು ಸಂಪೂರ್ಣವಾಗಿ ಈ ಈ ರೀತಿಯ ಇನ್ಫೀರಿಯರ್ ಆಗಿರುವಂಥ ವೃತ್ತಿಗಳಲ್ಲಿ ತೊಡಗಿಸೋದಿದೆಯಲ್ಲ, ಅಂದರೆ ಹೈನುಗಾರಿಕೆ, ಗಾರ್ಮೆಂಟು, ಈ ಥರದ್ದು ಇದರಲ್ಲಿದೆಯಲ್ಲ, ನಮ್ಮ ಹೆಣ್ಮಕ್ಳ ಈಗ ನೋಡಿ ಅಕ್ಕೈ ತಲುಪಬಹುದಂಥ ವಿಸ್ತಾರ ಇರುವಂಥ ಪ್ರತಿ ಹೆಣ್ಣು ಮಕ್ಕಳು ಕೂಡ ಆ ರೀತಿ ಕುಬ್ಜಿಕೊಳ್ಳೋದಿದೆಯಲ್ಲ, ಅದಕ್ಕೆ ನಾವೇನಾದ್ರು ಮಾಡಬೇಕು ಅಂತ ಅನ್ಸೋದು. ಯಾಕಂದ್ರೆ that's called living applications of disciplines. ಯಾವ ಯೂನಿವರ್ಸಿಟಿಯಲ್ಲೂ ಕೂಡ ಇಲ್ಲ. ನೋಡಿ, ಕೋಲಾರಲ್ಲಿ ಒಂದು ಏರ್ಪೋರ್ಟ್ ಆಗ್ತಾ ಇದೆ ವೀರಾಪುರದಲ್ಲಿ. ಅದು ಎಷ್ಟು ಲೇಬರ್ ಡಿಸ್ಪ್ಲೇಸ್ಮೆಂಟ್ಗೆ ಕಾರಣ ಆಗಿದೆ ಅನ್ನೋದೊಂದು ಅಧ್ಯಯನ ಯಾರೂ ಮಾಡಲ್ಲ.
ಮೂರು ವರ್ಷಗಳ ಕಾಲ ಇಡೀ ಈ ನೆಲದಲ್ಲಿರುವಂತಹ ಲೇಬರ್ ಫೋರ್ಸ್ ಅನ್ನ ಸಿಮೆಂಟು ಮತ್ತು ಕಟ್ಟಡ ಕಟ್ಟೋದಕ್ಕೆ ಬಳಸ್ಕೊಳ್ಳುತ್ತೆ. ಹೊಲ ಉಳ್ಳೋದಕ್ಕೆ ಬಳಸಲ್ಲ, ಕೃಷಿಗೆ ಬಳಸಲ್ಲ, ಇನ್ಯಾವುದಕ್ಕೂ ಅದು ಬಳಕೆ ಆಗದಂಗೆ ಅದು ಸಕ್ ಮಾಡುತ್ತೆ. ಇದೆಷ್ಟು ಡಿಸಾಸ್ಟ್ರಸ್, ಮುಂದೆ ಏನಾಗ್ಬೋದು ಇದ್ರ ಪರಿಣಾಮಗಳನ್ನ ಅಂತ ಇಮಿಡಿಯೇಟ್ ಆಗಿ ಒಂದು ಲಿವಿಂಗ್ ಯೂನಿವರ್ಸಿಟಿ ಆದ್ರೆ ತಕ್ಷಣಕ್ಕೆ ಒಂದು ಅಧ್ಯಯನ ಮಕ್ಕಳಿಗೆ ಮಾಡ್ತಿದ್ರೆ ಅವ್ರಿಗೆ ನೆಲ ನೋಡುವಂತ ಒಂದು ಕಣ್ಣು ಬರ್ತದೆ. ಇಲ್ಲ, ನೋಬಡಿ ಕೇರ್ಸ್. ಅಥವಾ ಈ ಗುಲಾಬಿಗಳನ್ನ ಇಷ್ಟು ಬೆಳೀತಾ ಇದಾರಲ್ಲ, ರಾಗಿ ಬೆಳೆ ಬೆಳೀತಾ ಇರೋವಾಗ ಈ ಗುಲಾಬಿ ಬೆಳೆಯೋದ್ರಿಂದ ಮುಂದೆ ಏನಾಗ್ಬೋದು? ಆ ವಿಷ ಹೊಡಿತಾರಲ್ಲ, ಏನಾಗ್ಬೋದು? ಬಾಣಂತಿ ಹೆಣ್ಮಕ್ಳು ವಿಷ ಇದನ್ನ ಔಷಧಿ ಹೊಡಿಲೇಬೇಕಾಗುತ್ತೆ. ಯಾಕಂದ್ರೆ ಗಂಡು ಮಕ್ಕಳು ಟೊಮೆಟೊ ಮಾರ್ಕೆಟ್ ಬಂದ್ಬಿಡ್ತಾರೆ. ಆ ಕಾರಣಕ್ಕಾಗಿ ಅದರ ಪರಿಣಾಮಗಳೇನಾಗ್ಬೋದು? ಈ ಥರದ ಹೊಸ ನಮ್ಮ ನೆಲದ ನೋವುಗಳನ್ನ ಅರ್ಥ ಮಾಡ್ಕೊಳ್ಳೋಕೆ ಬೇಕಾದಂಥ ಅಧ್ಯಯನ ಕ್ರಮಗಳನ್ನ ಯಾರು ಹೇಳ್ಬೇಕಾಗಿಲ್ಲ, ನಮಗೆ ನಾವೇ ರೂಪಿಸ್ಕೊಳ್ಬೇಕಾಗತ್ತೆ. ಅದರಿಂದಾಗಿ ಅಟಾನಮಿ ಆಫ್ ಯೂನಿವರ್ಸಿಟೀಸ್ ಅಂತ ಏನು ಕರಿತೀವಿ, ಅದು ಅದು ಡಿಸ್ಮ್ಯಾಂಟ್ಲ್ ಆಗ್ಬೇಕಾಗತ್ತೆ, ಒಡೆದಾಕ್ಬೇಕಾಗತ್ತೆ. ಅದನ್ನ ವೈಯಕ್ತಿಕವಾಗಿಯೇ ನಾವು ನಮ್ಮ ನಮ್ಮ ಈ ಏನ್ ಶಾರ್ಪನ್ ಮಾಡ್ಕೋಬೇಕಾಗತ್ತೆ ನಮ್ಮ ಬೌದ್ಧಿಕತೆನ. ಆ ಕಾರಣಕ್ಕಾಗಿ ನಮ್ಮ ನೆಲದಲ್ಲಿ ನಡೀತಾ ಇರೋಂಥ ಒಂದೊಂದು ಸಣ್ಣ ಬದಲಾವಣೆಯನ್ನು ಕೂಡ ನಾವು ಕಣ್ಬಿಟ್ಟು ನೋಡ್ಬೇಕಾಗತ್ತೆ. ಯಾಕೆಂತಂದ್ರೆ ಶಂಕರನಾರಾಯಣರಾವ್ ಅವರ ಭಾಷಣ ಬಹಳ ಬೋಧಪ್ರದವಾಗಿತ್ತು. ಅವರ ಮಾತುಕತೆ ಅಲ್ಲಿ ಅರ್ಧ ಗಂಟೆ ಕಾಲ ನಾನು ಕೇಳಿದೆ. ನಾನು ನಿಜಕ್ಕೂ ಕೂಡ ಕುಸಿದೋಗ್ಬಿಡುವಷ್ಟು ಭಾರ ಅನ್ನಿಸ್ತು ನನಗೆ. ಎಷ್ಟು ರೆಸ್ಪಾನ್ಸಿಬಿಲಿಟಿ ಇದೆಯಲ್ಲ, how to address this ಅಂತ. ಈಗ ನಾನು ಹೇಗೆ ಅಡ್ರೆಸ್ ಮಾಡ್ಬೋದು ಅದನ್ನು? ಒಬ್ಬ ಇದಾಗೆ ನನಗೆ ನುಡಿ, ನಾನು ಹಾಡು ಬರಿಬೋದು ಅಥವಾ ಮಾತಾಡ್ಬೋದು, ಧಿಕ್ಕಾರ ಕೂಗ್ಬೋದು. ಆ ರೀತಿಯಲ್ಲಿ ಜೀವಂತಗೊಳ್ಬೇಕಾಗಿದೆ ನಮ್ಮ ಯುವ ಸಮಾಜ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾವ ಯೂನಿವರ್ಸಿಟಿ ಕ್ಯಾಂಪಸ್ಗಳಲ್ಲಿ ವೈಬ್ರೆಂಟ್ ಆದಂಥ ಪೊಲಿಟಿಕಲ್ ಆದಂಥ ಡಿಬೇಟ್ಸ್ ಇರ್ತವೆ, ಜೆ ಎನ್ ಯು ಅಲ್ಲಿ ಇತ್ತು, ಬೇರೆ ಬೇರೆ ಉನ್ನತ ವಿಶ್ವವಿದ್ಯಾನಿಲಯಗಳಲ್ಲಿ ಇದುವರೆಗೂ ಕೂಡ ಇತ್ತು. ಬಿಜೆಪಿ ಸರ್ಕಾರ ಬಂದಾದ ಮೇಲೆ ಸಂಪೂರ್ಣವಾಗಿ ಅದನ್ನ ಹಾಳುಗೆಡವಿದ್ದಾರೆ, ಅದರ ಪಾವಿತ್ರ್ಯವನ್ನು ಕೂಡ ಹಾಳುಗೆಡವಿದ್ದಾರೆ. ನಾನು ಇದನ್ನು ಬಹಳ ರಾಜಕೀಯ ಮಾತಾಗಿದ್ರು ಕೂಡ ಇಲ್ಲಿ ನಿಂತು ಹೇಳ್ಬೇಕು ಹೇಳ್ಬೇಡುವೋ ಅನ್ನೋದನ್ನು ಮರೆತು ನಾನು ಹೇಳಲೇಬೇಕಾದ ಮಾತನ್ನ ಹೇಳ್ತಾ ಇದ್ದೀನಿ. ಆ ಥರ ಒಂದು ಸ್ವಾಯತ್ತತೆ ಅಂತಂದ್ರೆ, ಸೌಂದರ್ಯ ಅಂದ್ರೆ, ನಾನು ಬಂದಾಗ ಇಲ್ಲೊಂದಷ್ಟು ಜನ ಮುಕ್ತವಾಗಿ ಮಕ್ಕಳು, ಹೆಣ್ಮಕ್ಳು ಮತ್ತು ಗಂಡು ಮಕ್ಕಳು ಕೂತು ಇವತ್ತಿನ ಇರಾಕಲ್ಲಿ ಯಾಕೆ ಪೇಜರ್ ಯಾಕಾಯ್ತು, ಮಸಾಜ್ ಅಂದ್ರೆ ಏನು, ಅದು ಇಂಟರ್ನ್ಯಾಷನಲ್ ಕಾನ್ಸಿಕ್ವೆನ್ಸಸ್ ಏನು, ಅದು ಭಾರತಕ್ಕೂ ನಮಗೂ ಇರುವಂತ ಸಂಬಂಧ ಏನು, ಇದನ್ನೆಲ್ಲ ಕೂಡ ಚರ್ಚೆ ಮಾಡ್ತಾ ಇದ್ರೆ ಭವಿಷ್ಯ ಜೀವಂತವಾಗಿದೆ ಈ ಯೂನಿವರ್ಸಿಟಿ ಅಂತ ಅನ್ಸುತ್ತೆ ಹೊರತಾಗಿ, ಅದರ ಹೊರತಾಗಿ ಬೇರೆ ಕೆಲಸಕ್ಕೆ ಬರದಿರುವಂತ, ನಮಗ್ ನಾವೇ ಮೋಸ ಮಾಡ್ಕೊಳ್ಳುವಂತ ವಿದ್ಯಮಾನಗಳ ಕುರಿತು ಚರ್ಚೆ ನಡೀತಾ ಇದ್ರೆ ಆ ಯೂನಿವರ್ಸಿಟಿ ಅತ್ಯಂತ ಕಳಪೆಗೊಳ್ತಾ ಇದೆ ಅಂತ ಅನ್ಸುತ್ತೆ ನನಗೆ. ಇಷ್ಟು ಹೇಳ್ತಾ ನನ್ನ ಮಾತುಗಳಿಂದ ಖೇದ ಅನಿಸಿದ್ರೆ ಯಾರಿಗಾದ್ರೂ ನಾನು ಕ್ಷಮೆ ಕೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಈ ಪ್ರಶಸ್ತಿಯನ್ನ ನನಗೆ ಕೊಡಮಾಡಿದ್ದಕ್ಕೆ ಮತ್ತೊಮ್ಮೆ ನಾನು ಎಲ್ಲರಿಗೂ ಕೂಡ ನಮಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು.